ಯಾಕೆ ಅಂತಂದ್ರೆ ಇವನಿಗೆ ಅದಿಲ್ಲ.
9 10.
ಎಲೆ ಮುದುರೆತ್ತು.
ಕುಡ್ಕುನ್ ಬಾಡಿ ಮೋರಿ ಇತ್ತು.
ಅವರು ಖಾಲಿ ಹ್ಮ್ ಹಾ ಇದ್ರಲ್ಲೇ ಮುಗಿಸ್ಬಿಡ್ತಾರೆ.
ಇಷ್ಟಿಷ್ಟೇ ಮಾಡ್ತಾ ಇದ್ದ ನಾನು.
ನಿಮಿಷ ಮನೆಗೆ ಹೋಗ್ತೀನಿ, ಇವಳು ಏನೋ ಹೇಳ್ತಾ.
ಕವನ ಇದೆ, ಸಸ್ಯ ತಿಂದವ ಸಸ್ಯಾಹಾರಿ, ಮಾಂಸ ತಿಂದವ ಮಾಂಸಾಹಾರಿ, ಸಮಸ್ಯೆಗಳನ್ನು ತಿಂದವ ಸಂಸಾರಿ ಅಂತ.
1 2 ಏನು?
ಬಾಳೆಲೆ ಹರಡು, ಹಂಗ
ಬಾರಿಗೆ ಹೊರಡು.
ಏನೋ ಹೊಡೆದಂಗಾಯ್ತು.
3 4.
ಅನ್ನ ಹಾಕು,
1 ಕ್ವಾರ್ಟರ್ ಹಾಕು.
ಇದು ಕುಡುಕರು ಹಾಡಿದ್ದು.
5 6.
ಬೇಳೆ ಸಾರು,
ಒಡಿ ಇನ್ನೊಂದು ಬೀರು. 7 8.
ಪಲ್ಯಕ್ಕೆ ದಂಟು,
ಮಗ ಫುಲ್ ಟೈಟ್. 9 10.
ಎಲೆ ಮುದುರೆತ್ತು.
ಕುಡ್ಕುನ್ ಬಾಡಿ ಮೋರಿ ಇತ್ತು. 1 ರಿಂದ 10 ಹೀಗಿತ್ತು.
ಊಟದ ಆಟೋ ಮುಗಿದಿತ್ತು.
ಕುಡ್ಕನ್ ಮ್ಯಾಟ್ರ್ ನೆಗೆದ್ ಬಿತ್ತು.
ಅದ್ರಲ್ಲೂ ಇಷ್ಟ ಅಂತ ಅಂದ್ರೆ ಯಶ್ ಸರ್ ಜೊತೆ ಸೈಡ್ ರೋಲ್ ಆದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಯಶ್ ಸರ್ ಜೊತೆ ಆಕ್ಟ್ ಮಾಡ್ಬೇಕಂತ ಇಷ್ಟ.
ಸರಿ ಬಿಡಮ್ಮ.
ನನ್ನ ಹತ್ರ ಒಂದಿಷ್ಟು ಕಾಯಿನ್ಸ್ ಇದಾವ. ಕಾಯಿನ್ಸ್ ಮೇಲಿಂದ ಕೆಳಗಡೆ ಹಾಕ್ತೀನಿ ನಾನು. ಕೇಳಿಸ್ತಾ? Wow, beautiful. ಇಲ್ಲಿ ಅದ್ರ ಬೆಲೆ ಹೆಚ್ಚು ಕಡಿಮೆ ಒಂದು 5 ರೂಪಾಯಿ ಅನ್ಕೊಳ್ಳೋಣ. ಎಷ್ಟಿದೆ ಅದು? 5 ರುಪೀಸ್. ಇದ್ರ ಬೆಲೆ ಎಷ್ಟು? ಎಷ್ಟು? ಇನ್ನೊಂದ್ಸಲ ರಿಪೀಟ್ ಮಾಡಿ, ಎಷ್ಟು? 500. ಇದನ್ನ ಹಾಕ್ತಾ ಇದ್ದೀನಿ, ಕೇಳಿಸ್ತಾನೆ ಇಲ್ಲ. ಇದರ ಅರ್ಥ ಇಷ್ಟೇ, ಯಾವುದ್ರ ವ್ಯಾಲ್ಯೂ ಕಡಿಮೆ ಐತಿ ಜಾಸ್ತಿ ಸೌಂಡ್ ಮಾಡ್ತಾವ. ಯಾರ ವ್ಯಾಲ್ಯೂ ಜಾಸ್ತಿ ಇದೆ ಒಟ್ಟ ಸೌಂಡ್ ಮಾಡಂಗಿಲ್ಲ, ಸೈಲೆಂಟ್ ಇರ್ತಾರೆ. ಅದು ಮೆಸೇಜ್.
ಯಾಕಂದ್ರೆ ಈ ಪ್ರಪಂಚದಲ್ಲಿ ಎರಡ್ ತರ ಕಳ್ಳರಿರ್ತಾರೆ, ಒಬ್ರು ಅಂತರಂಗ ಕಳ್ಳರು, ಇನ್ನೊಬ್ರು ಬಹಿರಂಗ ಕಳ್ಳರು. ಬಹಿರಂಗ ಕಳ್ಳರು ಅಂದ್ರೆ ಏನ್ ಹೇಳಿ? ಅವರು ಚಿನ್ನ, ದುಡ್ಡು, ವಾಚು, ಮೊಬೈಲು ಇದನ್ನೆಲ್ಲ ಕಳ್ತನ ಮಾಡ್ತಾರೆ. ಅದೇ ಅಂತರಂಗ ಕಳ್ಳರು ಅಂದ್ರೆ ನಮ್ಮ ಭಾವನೆಗಳನ್ನ ಕಿತ್ಕೊಂತಾರೆ, ನಮ್ಮ ಸಂತೋಷನ ಕಿತ್ಕೊಂತಾರೆ, ನಮ್ಮ ಬದುಕನ್ನ ಕಿತ್ಕೊಂತಾರೆ, ಎಲ್ಲ ಕಿತ್ಕೊಂಡು ಕೊನೆಗೆ ನೆಲಸಮಾಧಿ ಮಾಡಾಕ್ ಬಿಡ್ತಾರೆ. ಅದಕ್ಕೆ ಈ ಪ್ರಪಂಚ ನಿಂತಿರೋದು ಮನಸ್ಸಾಕ್ಷಿ ಮೇಲಲ್ಲ, ಒಂದು ಪೇಪರು ಒಂದು ಕಲರ್ ಮೇಲೆ ನಿಂತಿದೆ. ಒಂದು ಪೇಪರ್ ಮೇಲೆ ಕಲರ್ ಹೊಡೆದ್ರೆ ಅದು 500 ರೂಪಾಯಿ ನೋಟ್ ಆಗ್ಬಿಡುತ್ತೆ. ಅದ್ರ ಕೆಳಗಡೆ ಒಂಚೂರು ಜಾಗ ಬಿಟ್ರೆ ಅದು ಬಾಂಡ್ ಪೇಪರ್ ಆಗುತ್ತೆ. ಆ ಬಾಂಡ್ ಪೇಪರ್ ಖಾಲಿ ಆಗಿರೋ ಬಾಂಡ್ ಪೇಪರ್ ಮೇಲೆ ಹೆಣ್ಣು ಹೊಣ್ಣು ಮಣ್ಣು ಅಂತ ಬರ್ಕೊಂಡು ಇನ್ನೊಬ್ರು ರಕ್ತದಲ್ಲಿ ಇಂಕ್ ತರ ಮಾಡ್ಕೊಂಡು ಸೈನ್ ಹಾಕ್ಬಿಡ್ತಾರೆ. ಇಷ್ಟೇ ಪ್ರಪಂಚ.
ಗುಟ್ಕ ತಿಂತಾರಲ್ಲ, ಅವ್ರನ್ನ ಏನಂತ ಅನ್ಕೊಂಡಿದ್ದೀರಾ? ಅವರು ದೊಡ್ಡ ಸಂಸ್ಕಾರವಂತರು. ಎಂತಕ್ಕಂತ ಹೇಳಿದ್ರೆ, ನೀವು ಎಂಥ ವಿಷಯ ಬೇಕಾದರೂ ಹೇಳಿ, ಅವರು ಖಾಲಿ ಹ್ಮ್ ಹಾ ಇದ್ರಲ್ಲೇ ಮುಗಿಸ್ಬಿಡ್ತಾರೆ. ಅವರು ಯಾವಾಗ ಗುಟ್ಕ ಉಗುಳ್ತಾ ಇದ್ದಾರೆ, ಅವಾಗ ಅನ್ಕೊಳ್ಳಿ ದೊಡ್ಡ ತಲೆ ಹೋಗೋ ವಿಷಯನೇ ಅವರು ಮಾತಾಡ್ತಾ ಇದ್ದಾರೆ. ಅವರು ಖಾಲಿ ಕೂಲಿ ವಿಷಯಕ್ಕೆಲ್ಲ ಉಂಟಲ್ಲ, ಥೂ ಎಲ್ಲ ಮಾಡಲ್ಲ.
ಒಬ್ಬ ಓವರ್ ಥಿಂಕ್ ಮಾಡುವಂತ ವ್ಯಕ್ತಿಯನ್ನ ಸಾಮಾನ್ಯ ಅಂತ ಅನ್ಕೋಬೇಡಿ. ಅವನ ಮುಂದಿನ ಮಾಟ ಏನು ನಡೆಯೋದಿಲ್ಲ. ನಮ್ಗಿಂತ 7 ಪಟ್ಟು ಹೆಚ್ಚು ಅವನು ಯೋಚನೆ ಮಾಡ್ತಾನೆ. ನಮ್ಮ ಮನ್ಸಲ್ಲಿ ಏನು ಓಡ್ತಾ ಇದೆ, ನಾವು ಇನ್ನೊಬ್ಬರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳುವಂತ ಶಕ್ತಿ ಅವನಲ್ಲಿದೆ. ಆ ಕ್ಷಣ ಅವನು ಏನು ರಿಯಾಕ್ಟ್ ಮಾಡೋದಿಲ್ಲ. ನಾವು ಅವನನ್ನ ಮೋಸ ಮಾಡೋಕ್ ನೋಡ್ತಾ ಇದೀವ, ಡಬಲ್ ಗೇಮ್ ಮಾಡ್ತಾ ಇದೀವ, ಪ್ರತಿ ಒಂದು ಕೂಡ ಅವನ್ ಗೊತ್ತಿರುತ್ತೆ. ತನಗ್ ಗೊತ್ತಾಗಿದೆ ಅಂತ ಅವನ್ ತೋರ್ಸ್ಕೊಳ್ಳೋದಕ್ ಹೋಗೋದಿಲ್ಲ. ಎಲ್ ಗೊತ್ತಾಗಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾದ್ರೆ ನೀವು ಸಡನ್ ಆಗಿ ಪ್ಲಾನ್ ಚೇಂಜ್ ಮಾಡ್ತೀರಾ ಅಂತ ಅವನು ಮೊದ್ಲೇ ಗೊತ್ತಿರುತ್ತೆ. ಅದಕ್ಕೋಸ್ಕರ ಆ ಮೂಮೆಂಟ್ಸ್ ಅಲ್ಲಿ ಅವನು ತುಂಬಾ ಸೈಲೆಂಟ್ ಆಗಿರ್ತಾನೆ. ನೀವ್ ಅನ್ಕೊಂಡಿರ್ತೀರಾ ಅಷ್ಟೇ ಅವನ್ಗೇನ್ ಗೊತ್ತಾಗಿಲ್ಲ ಅಂತ, ಅದು ನಿಮ್ಮ ಮೂರ್ಖತನ. ನೀವೇನಾದ್ರೂ ಅವನ ಜೊತೆ ಡಬಲ್ ಗೇಮ್ ಮಾಡೋದಕ್ ನೋಡಿದ್ರೆ, ಮೋಸ ಮಾಡೋದಕ್ ನೋಡಿದ್ರೆ, ದಯವಿಟ್ಟು ಇವಾಗ್ಲೇ ಹಿಂದೆ ಸರ್ಕೊಂಬಿಡಿ. ನಿಮ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ತುಂಬಾ ಅನುಭವಿಸ್ತೀರಾ, ನೆನಪಿರ್ಲಿ.
ಯಾಕೆ ಅಂತಂದ್ರೆ ಇವನಿಗೆ ಅದಿಲ್ಲ. ಅಲ್ಲ, ನಿಮ್ಗಿದ್ಯಲ್ಲ ಅದಿಲ್ಲ. ಏನಂದ್ರೆ ಆಪರ್ಚುನಿಟಿ ಸಿಕ್ಕಿದ ತಕ್ಷಣ ಹಗ್ ಮಾಡ್ತಿರಲ್ಲ, ಅದಕ್ಕೇನಂತಾರೆ, ಅದಿಲ್ಲ. ಇದು ಡಾನ್ಸ್, ಕೆಲ್ಸ ಮಾಡ್ಬೇಕು ಕೆಲ್ಸ ಮಾಡ್ಬೇಕು ಅಂತಿರ್ತೀಯಲ್ಲ, ಮಾಡು ಕೆಲ್ಸನ, ಕೊಡು ಕೈನ ಅಂತ ಅವನು ಇಷ್ಟಿಷ್ಟೇ ಮಾಡ್ತಾ ಇದ್ದ. ನಾನು
ಒಂದ್ ನಿಮಿಷ ನಾನು ಮನೆಗೆ ಹೋಗ್ತೀನಿ, ಇವಳು ಏನೋ ಹೇಳ್ತಾ. ಹೇಳಮ್ಮ, ಕೆಲ್ಸ ಎಲ್ಲಿವರೆಗೂ ನಿಂತಿತ್ತು?
ಕೆಲ್ಸ ಅಲ್ಲೇ ನಿಂತಿತ್ತು, ಮುಂದೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ಕಷ್ಟಪಟ್ಟು.
ತಿಪ್ಪೆ ಮೇಲಿರೋ ಹುಳ ನುಂಗೋದಕ್ಕೆ ಕಪ್ಪೆ ಬಾಯಿ ಬಿಟ್ಕೊಂಡಿರುತ್ತಂತೆ, ಕಪ್ಪೆ ನುಂಗೋದಕ್ಕೆ ಹಾವು ಕಾಯ್ಕೊಂಡಿರುತ್ತಂತೆ, ಹಾವು ಹಿಡಿಯೋದಕ್ಕೆ ಗರುಡ ಹಾರಾಡ್ತಾ ಇರುತ್ತಂತೆ, ಆ ಗರುಡನ ಮೇಲೊಬ್ಬ ಕೂತ್ಕೊಂಡಿರ್ತಾನಂತೆ. ಮಾಸ್ಟರ್ ಪ್ಲಾನ್ ಅವಂದು ಕಣೋ ಬೇವರ್ಸಿ, ನಿಂದು ನಂದು ಅಲ್ಲ.